ನಿಮ್ಮ ಹತ್ರ ರೆಸ್ಯೂಮ್ ಇಲ್ಲ ಅಂದ್ರೂ ಸಮ್ಟೈಮ್ಸ್ ಓಕೆ, ಲಿಂಕ್ಡ್ಇನ್ ಇಲ್ಲ ಅಂತಂದ್ರೆ ವರ್ಕ್ ಆಗಲ್ಲ. ಇವತ್ತು LinkedIn is the most important professional social media network to get into companies. ಸುಮಾರು ಜನ ಇದನ್ನ ಕರೆಕ್ಟಾಗಿ ಉಪಯೋಗ ಮಾಡೋಕ್ಕೆ ಗೊತ್ತಾಗ್ತಿಲ್ಲ. ಎಷ್ಟೋ ಜನರಿಗೆ ಒಳ್ಳೆ ಸೂಪರ್ ಹೈ ಕ್ಲಾಸ್ ಜಾಬ್ಸ್ಗಳನ್ನ ಲಿಂಕ್ಡ್ಇನ್ ಮುಖಾಂತರ ಹೇಗೆ ಪಡಿಬೇಕು ಅಂತ ಗೊತ್ತಿಲ್ಲ ಜನರಿಗೆ. ಸೊ ಲಿಂಕ್ಡ್ಇನ್ ನೀಟಾಗಿ ಪ್ರೊಫೈಲ್ನ ಆಪ್ಟಿಮೈಸ್ ಮಾಡಿದ್ರೆ ನಿಮಗೆ ಒಳ್ಳೆ ಜಾಬ್ಸ್ ಲಿಂಕ್ಡ್ಇನ್ ಅಲ್ಲೂ ಸಿಗೋ ಚಾನ್ಸಸ್ ಇರುತ್ತೆ. ಲಿಂಕ್ಡ್ಇನ್ ಇಂದ ಇಂಟರ್ನ್ಶಿಪ್ ಆಗಿರ್ಬೋದು, ಪಾರ್ಟ್ ಟೈಮ್ ಜಾಬ್ಸ್ ಆಗಿರ್ಬೋದು, ಫ್ರೀಲಾನ್ಸಿಂಗ್ ಕೆರಿಯರ್ ಆಪರ್ಚುನಿಟೀಸ್ ಆಗಿರ್ಬೋದು, ಬೇರೆ ಬೇರೆ ಕಂಪ್ನಿಗಳ ಹೆಚ್ ಆರ್ ಜೊತೆ, ಬೇರೆ ನಿಮ್ಮ ಡೊಮೇನ್ ಇರುವಂತಹ ಬೇರೆಯವ್ರ ಜೊತೆ ಕನೆಕ್ಟಿವಿಟಿ ಬಿಲ್ಡ್ ಮಾಡಿಕೊಂಡು ಜಾಬ್ನ ಪಡೆಯುವಂತಹ ಸುಮಾರು ಆಪ್ಷನ್ಸ್ಗಳಿದೆ. ಇದ್ರ ಜೊತೆನೆ ಬೇರೆ ಪ್ಲಾಟ್ಫಾರ್ಮ್ಗಳಿದೆ. ನಾವು ನೌಕರಿ ಇದೆ, ಇಂಡೀಡ್ ಇದೆ, ಸುಮಾರು ಪ್ಲಾಟ್ಫಾರ್ಮ್ಸ್ಗಳಿದೆ. ಅಲ್ಲೂ ನೀವು ಏನೋ ಜಾಬ್ಗೆ ಅಪ್ಲೈ ಮಾಡ್ಬೋದು. ಸುಮಾರು ಜನ ನೌಕರಿ ಯೂಸ್ ಮಾಡ್ತಾರೆ, ಮಾನ್ಸ್ಟರ್ ಯೂಸ್ ಮಾಡ್ತಾರೆ, ಇಂಡೀಡ್ ಯೂಸ್ ಮಾಡ್ತಾರೆ, ಇನ್ಸ್ಟಾ ಹೈರ್ ಯೂಸ್ ಮಾಡ್ತಾರೆ, ಅಪ್ಡ್ಯಾಸ್ ಯೂಸ್ ಮಾಡ್ತಾರೆ, times jobs, I M jobs, ಸುಮಾರು ಏನೋ ಕಂಪ್ನಿ ವೆಬ್ಸೈಟ್ಸ್ಗಳಿದೆ where you can start applying for jobs. ಆದ್ರೆ ಲಿಂಕ್ಡ್ಇನ್ ಯಾಕೆ ಎಲ್ಲಾ ಪ್ಲಾಟ್ಫಾರ್ಮ್ಗಿಂತ ಭಿನ್ನ ಮತ್ತೆ ಅವಶ್ಯಕತೆ ಅಂದ್ರೆ, ಲಿಂಕ್ಡ್ಇನ್ ನಲ್ಲಿ ನಿಮ್ಮ ನೆಟ್ವರ್ಕ್ ಮುಖಾಂತರ, ಜನರ ಕನೆಕ್ಷನ್ಸ್ ಮುಖಾಂತರ, ರೆಫರೆನ್ಸ್ ಮುಖಾಂತರ ನಿಮ್ಮ ಸ್ಕಿಲ್ ಸೆಟ್ಸ್ ನ ಡಿಸ್ಪ್ಲೇ ಮಾಡಿ ಬೇರೆ ಜಾಬ್ಸ್ ನ ಪಡೆಯುವಂತಹ ಏಕೈಕ ಪ್ಲಾಟ್ಫಾರ್ಮ್ ಯಾವ್ದಾದ್ರು ಒಂದಿದ್ರೆ ಅದು ಲಿಂಕ್ಡ್ಇನ್ ಮಾತ್ರ. ಈ ವಿಡಿಯೋ ಅಲ್ಲಿ ಸಂಪೂರ್ಣವಾಗಿ ನಾಲ್ಕರಿಂದ ಐದು ಡಿಫ್ರೆಂಟ್ ಸ್ಟ್ರಾಟಜೀಸ್ಗಳನ್ನ ಹೇಗೆ ಲಿಂಕ್ಡ್ಇನ್ ಅಲ್ಲಿ ಉದ್ಯೋಗ ಪಡಿಬೇಕು, ಹುಡುಕ್ಬೇಕು, ಮತ್ತೆ ನೆಟ್ವರ್ಕ್ ಯಾವ ತರ ಬಿಲ್ಡ್ ಮಾಡಿಕೊಂಡು ಜಾಬ್ನ ತಗೋಬೇಕು ಅಂತ ಡೀಟೇಲ್ಡ್ ಆಗಿ ಐದರಿಂದ ಆರು ಮೆಥಡ್ಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. Please watch this video. ಈ ಇಂಟ್ರೊಡಕ್ಷನ್ ಆದ್ಮೇಲೆ ನಿಮಗೆ ಒಂದು ಸ್ಕ್ರೀನ್ ಕಾಣುತ್ತೆ. ಆ ಸ್ಕ್ರೀನ್ ರೆಕಾರ್ಡಿಂಗ್ ಅಲ್ಲಿ ನೀವು ಆ ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ನಿಮ್ಗೆ ಹೇಗೆ ಅಪ್ಲೈ ಮಾಡಬೇಕು ಅಂತ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀನಿ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗುತ್ತೆ. ಸೊ ಲಿಂಕ್ಡ್ಇನ್ ನಲ್ಲಿ ಜಾಬ್ ಶುರು ಮಾಡೋಕ್ಕಿಂತ ಮುಂಚೆ ಮೊಟ್ಟ ಮೊದಲನೇದಾಗಿ ಏನ್ ಬೇಕಪ್ಪ ಅಂದ್ರೆ LinkedIn profile optimization, L P O ಅಂತ ಕರಿತೀವಿ. ಏನಪ್ಪಾ ಅಂದ್ರೆ ನಿಮ್ಗೆ ರೈಟ್ ಜಾಬ್ ಸಿಗ್ಬೇಕು, ರೈಟ್ ಪೀಪಲ್ ನೆಟ್ವರ್ಕ್ ಆಗ್ಬೇಕು, ಕಂಪನಿಗಳ ಬಗ್ಗೆ ಮಾಹಿತಿ ಬೇಕು, ಹೊಸ ಕಂಪನಿಗಳದ್ದು ನೋಟಿಫಿಕೇಶನ್ ಬೇಕು, ಅಂಡ್ ನಿಮಗೆ ನಿಮ್ಮ ಪ್ರೊಫೈಲ್ ಪ್ರಕಾರ ಜಾಬ್ಸ್ ನ ಸಜೆಷನ್ಸ್ ಬೇಕು ಅಂದ್ರೆ ಫಸ್ಟ್ ನೀವು ಮಾಡಬೇಕಾಗಿರುವಂತಹ ಕೆಲಸ ಏನಪ್ಪಾ ಅಂತ ಅಂದ್ರೆ ಲಿಂಕ್ಡ್ಇನ್ ನಲ್ಲಿ ನಿಮ್ಮ ಪ್ರೊಫೈಲ್ ನ ಆಪ್ಟಿಮೈಸ್ ಮಾಡಬೇಕು. ಆಪ್ಟಿಮೈಸ್ ಮಾಡೋದು ಅಂದ್ರೆ ಏನು? ನಿಮ್ಮ ಹೆಸರು, ನಿಮ್ಮ ಹೆಡ್ಲೈನ್, ಇಮೇಜ್, ಮತ್ತೆ ಲಿಂಕ್ಡ್ಇನ್ ಬ್ಯಾನರ್, ನಿಮ್ಮ ಅಬೌಟ್ ಸೆಕ್ಷನ್, ನಿಮ್ಮ education, experience, licence and certifications, ನೀವು ಮಾಡಿರೋ ಕೋರ್ಸ್ಗಳು, ನಿಮ್ಗೆ ಯಾವ ಭಾಷೆ ಬರುತ್ತೆ, ಇದೆಲ್ಲದನ್ನು ಏನೋ ಫಸ್ಟ್ ನೀವು ಪ್ರೊಫೈಲ್ನ ನೀಟಾಗಿ ಆಪ್ಟಿಮೈಸ್ ಮಾಡಬೇಕು ಆ್ಯಂಡ್ ಅದರಲ್ಲಿ ರೈಟ್ ಕೀವರ್ಡ್ಸ್ನ ಯೂಸ್ ಮಾಡಬೇಕು. ನಿಮ್ಮ experience ಬರೀತಿರ್ಬೇಕಾದ್ರೆ ನೀವು ಯಾವ ಕಂಪ್ನಿ ಯಾವ ಹುದ್ದೆಯಲ್ಲಿ ಏನು ಕೆಲಸ ಮಾಡಿದ್ದೀರಾ, ಆ ಕೆಲಸ ಏನಿತ್ತು, ನೀವು ಯಾರಿಗೆ ರಿಪೋರ್ಟ್ ಮಾಡ್ತೀರಿ, ನಿಮ್ಮ ಜಾಬ್ ಏನಿತ್ತು, ನಿಮ್ಮಿಂದ ಕಂಪನಿಗೆ ಏನು ಲಾಭ ಆಯಿತು, ಅದನ್ನ ನೋ ಡೀಟೇಲ್ ಆಗಿ ಬರೀಬೇಕು. ಸೊ ಫಸ್ಟ್ ನೀವು ಮಾಡಬೇಕಾಗಿರೋದು ಲಿಂಕ್ಡ್ಇನ್ ಪ್ರೊಫೈಲ್ನ ನೀಟಾಗಿ ಆಪ್ಟಿಮೈಸ್ ಮಾಡಿದಾಗ ಮಾತ್ರ ನಿಮಗೆ ನೆಟ್ವರ್ಕಿಂಗ್ ಮತ್ತೆ ಜಾಬ್ ಆಪರ್ಚುನಿಟೀಸ್ದು ವಿಂಡೋ ಓಪನ್ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ಲಿಂಕ್ಡ್ಇನ್ ಪ್ರೊಫೈಲ್ನ ಆಪ್ಟಿಮೈಸ್ ಮಾಡಬೇಕು. LinkedIn profile ಆಪ್ಟಿಮೈಸ್ ಮಾಡಾದ್ಮೇಲೆ ನಿಮಗೆ ಜಾಬ್ ಸರ್ಚ್ ಹೇಗೆ ಮಾಡಬೇಕು ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ಸೊ ನಡೀರಿ, ಇವಾಗ ಲಿಂಕ್ಡ್ಇನ್ನಲ್ಲಿ ಹೇಗೆ ಜಾಬ್ ಅಪ್ಲೈ ಮಾಡಬೇಕು ಅಂತ ಸ್ಕ್ರೀನ್ ರೆಕಾರ್ಡಿಂಗ್ ಮುಖಾಂತರ ನಿಮಗೆ ಹೇಳ್ಕೊಡ್ತೀನಿ. Hold on till the end, ಎಲ್ಲದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಗ್ರ್ಯಾಬ್ ಪೆನ್, ಪೇಪರ್, ನಿಮ್ಮ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ವಿಡಿಯೋನ ನೋಟ್ಸ್ ಮಾಡ್ಕೊಳ್ಳಿ ಆ್ಯಂಡ್ ನಾನು ಹೇಳ್ಕೊಟ್ಟಿದ್ದನ್ನು ಅಪ್ಲೈ ಮಾಡಿ ರೈಟ್ ಜಾಬ್ಸ್ನ ನಿಮ್ದಾಗಿಸ್ಕೊಳ್ಳಿ. ವಿಡಿಯೋ ಶುರು ಮಾಡೋಣ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇದು ಲಿಂಕ್ಡ್ಇನ್ ಏನೋ ಡ್ಯಾಶ್ ಬೋರ್ಡ್. ಸೊ ಇದು ನಮ್ಮ home section, networks, job, messaging ಮತ್ತು ನೋಟಿಫಿಕೇಷನ್ಸ್ ಅಂತ ಐದು ಟ್ಯಾಬ್ಗಳಿದೆ. ಇಲ್ಲಿ ಮೇನಾಗಿ ನೋಡಬೇಕಾಗಿರೋದು ನೀವು ನಿಮ್ಮ ಪ್ರೊಫೈಲ್. ಇದು ನನ್ನ ಪ್ರೊಫೈಲ್. ಸೊ ನೋ ನನ್ನ ಹೆಸರು, ನಾನೇನು ಕೆಲಸ ಮಾಡ್ತಿದ್ದೀನಿ, ಪತ್ ಮತ್ತು ನನ್ನ ಏನೋ ಡೀಟೇಲ್ ಹ್ಯಾಶ್ ಟ್ಯಾಗ್ಸ್ ಇದೆ ಇಲ್ಲಿ. ಅದಲ್ಲದೆ ಕೆಳಗಡೆ ನೀವು ಇಲ್ಲಿ ಬಂದರೆ ನಾನು ಏನೋ ಫೀಚರ್ಡ್ ಪೋಸ್ಟ್ಗಳಾಗಿರ್ಬೋದು, ನನ್ನ ಆ್ಯಕ್ಟಿವಿಟಿ ಮತ್ತು ನನ್ನ ಅಬೌಟ್ ಮೀ, ನನ್ನ experience, ನಾನು ಏನು ಕೆಲಸ ಮಾಡ್ತಿದ್ದೀನಿ, ಮತ್ತು ನನ್ನ ಎಜುಕೇಷನ್ ಡೀಟೇಲ್ಸ್ ಏನಿದೆ, ನಾನು ಮಾಡಿರುವಂಥ ಕೋರ್ಸಸ್ ಮತ್ತು ಸರ್ಟಿಫಿಕೇಷನ್ಸ್ ಏನೇನಿದೆ, ನಾನು ಎಲ್ಲಿ ವಾಲಂಟ್ರಿಂಗ್ ಮಾಡಿದ್ದೀನಿ, ನನ್ನ skills ಏನಿದೆ, ನನ್ನ ಬಗ್ಗೆ ರೆಕಮೆಂಡೇಷನ್ ಜನ ಏನು ಮಾತಾಡ್ತಿದ್ದಾರೆ, ನಾನು ಇಲ್ಲಿವರೆಗೂ ಮಾಡಿರೋ ಕೋರ್ಸಸ್ ಯಾವುದು, ನನ್ನ ಲ್ಯಾಂಗ್ವೇಜಸ್ ಏನೇನು ಬರುತ್ತೆ, ನಾನು ಯಾವ ಆರ್ಗನೈಸೇಷನ್ ಜೊತೆ ಏನು ಕೆಲಸ ಮಾಡಿದ್ದೀನಿ, ಇದೆಲ್ಲ ಡೀಟೇಲ್ಡ್ ಆಗಿದೆ. ನೀವು ನಿಮ್ಮ ಪ್ರೊಫೈಲ್ನ ಏನೋ ಡೀಟೇಲ್ಡ್ ಆಗಿ ಇಲ್ಲಿ ಏನೋ ಕ್ರಿಯೇಟ್ ಮಾಡ್ಕೋಬೋದು. ಸೊ ಲಿಂಕ್ಡ್ಇನ್ನಲ್ಲಿ ಫಸ್ಟು ನೀವು ಏನೋ ಜಾಬ್ ಹೇಗೆ ಸರ್ಚ್ ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಹೋಗಿ ಜಾಬ್ಸ್ ಅಂತ ಹುಡುಕೋದು ತುಂಬ ಈಸಿ, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಬಟ್ ಮೇಜರಾಗಿ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಇಲ್ಲಿ ಬಂದು ಜಸ್ಟ್ ಸರ್ಚ್ ಫಾರ್ ಏನೋ ಹೈರಿಂಗ್ ಅಂತ. ಓಕೆ, ಹೈರಿಂಗ್ ಅಂತ ಸರ್ಚ್ ಮಾಡಿ ಎಂಟರ್ ಕೊಟ್ಟರೆ ನಿಮಗೆ ಯಾರ್ಯಾರು ಇವಾಗ ಹೈರಿಂಗ್ ಅನ್ನೋ ಅಂದರೆ ರೈಟ್ ನಾವು ಹೈರ್ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೋಬೋದು. ಹೇಗೆ ಹೈರಿಂಗ್ ಅಂತ ಕ್ಲಿಕ್ ಮಾಡಿ ಪೋಸ್ಟ್, ಯಾರು ಈಗ ಪೋಸ್ಟ್ ಮಾಡಿದ್ದಾರೆ, ಎಷ್ಟು ಜನ ಪೋಸ್ಟ್ ಮಾಡಿರ್ಬೋದು ಹೈರಿಂಗ್ ಬಗ್ಗೆ ಅಂತ ಕ್ಲಿಕ್ ಮಾಡಿ. ಸೊ ನಿಮಗಿಲ್ಲಿ ಏನೋ ಯಾವತ್ತು ಪೋಸ್ಟ್ ಮಾಡಿರಬೇಕು, ಲಾಸ್ಟ್ ಒನ್ ವೀಕಲ್ಲಿ ಎಷ್ಟು ಜನ ಪೋಸ್ಟ್ ಮಾಡಿದ್ದಾರೆ ಅವ್ರದ್ದು ರಿಸಲ್ಟ್ಸ್ ತೋರಿಸಿ ಅಂದರೆ ನಿಮಗೆ ಡೀಟೇಲ್ ಆಗಿ ಪೋಸ್ಟ್ ಬರುತ್ತೆ. ಆ್ಯಂಡ್ ಏನೋ ಕಾಂಟೆಂಟ್ ಟೈಪ್ ಏನು, ಇಮೇಜಾ, ವೀಡಿಯೋನ, post, job post, job post, show results. So ಯಾರ್ಯಾರು ಜಾಬ್ ಪೋಸ್ಟ್ ಮಾಡಿದ್ದಾರೆ, ಸೊ ಇಲ್ಲಿ ನೋಡಿದ್ರೆ ನಿಮ್ಗೆ ಇಷ್ಟು ಜಾಬ್ ಪೋಸ್ಟ್ಗಳು, we are hiring, ಯಾವುದೋ ಒಂದು ಕಂಪ್ನಿ ಹೈರ್ ಮಾಡ್ತಿದ್ದಾರೆ, ಯಾರು ಉಮಾ ಗೌಡನವ್ರು ಹೈರ್ ಮಾಡ್ತಿದ್ದಾರೆ. ಸ್ಕ್ರೋಲ್ ಡೌನ್ ಮಾಡಿದ್ರೆ ಸೊ ಇವರು for this company online business dot com, so ಆ ಕಂಪ್ನಿ. ಸೊ ಕಂಪ್ನಿ ಬಗ್ಗೆ ತುಂಬ ರಿಸರ್ಚ್ ಮಾಡಿ. ಸುಮಾರು ಕಂಪ್ನಿಗಳು ಏನೋ ಕರೆಕ್ಟಾಗಿ ಇಲ್ಲದೇ ಇರುವಂಥ ಕಂಪ್ನಿಗಳು ಇರುತ್ತೆ, ಸುಮಾರು ಜನ ನಿಮಗೆ ಜಸ್ಟ್ ದುಡ್ಡು ಕೊಟ್ಟರೆ ನಾವು ಜಾಬ್ ಕೊಡ್ತೀವಿ ಅನ್ನುವಂಥ ಕಂಪ್ನಿಗಳಿರುತ್ತೆ. ಕರೆಕ್ಟಾಗಿ ಯೋಚನೆ ಮಾಡಿ ಯಾವ ಕಂಪ್ನಿ ಅಂತ ತಿಳ್ಕೊಂಡು ಆ ಕಂಪ್ನಿಯಿಂದ ಕಂಪ್ನಿ ಜಾಬ್ ಅಪ್ಲೈ ಮಾಡಬೇಕು. ಸೊ ಇಲ್ಲಿ ನೋಡಿ, Urgent hiring, work from home opportunities. So company company ಬಗ್ಗೆ ನೋಡ್ಬೇಕು ನೀವು, ಯಾವ ಕಂಪ್ನಿ ಏನು ಅಂತ. So no Mamita Mandol for on LinkedIn, ಮತ್ತು ಅಪ್ಲೈ ಫಾರ್ ಜಸ್ಟ್ ಭಾನುಪ್ರಿಯಾ ಅಂತ ಯಾರೋ ಒಬ್ರು ಹೈರ್ ಮಾಡ್ತಾ ಇದ್ದಾರೆ. ಸೊ ಯಾವ್ಯಾವ ಕಂಪ್ನಿ ಹೈರಿಂಗ್ ಇದೆ ಆ್ಯಂಡ್ ನೀವು ಕರೆಕ್ಟಾಗಿ ನೋಡಿದ್ರೆ ಅಲ್ಲೊಂದು ಇಮೇಲ್ I ಡಿಗಳು ಸಿಗ್ತಾ ಇರುತ್ತೆ ನಿಮಗೆ. ಸೊ ಇಮೇಲ್ I ಡಿನ ಏನು ಮಾಡಬೇಕಪ್ಪ ಅಂದರೆ, ಈ ಇಮೇಲ್ I ಡಿನ ಕಾಪಿ ಮಾಡಿಕೊಂಡು ನಿಮ್ಮ ಗೂಗಲ್ ಮೇಲ್ ಯೂಸ್ ಮಾಡಿ, ಆ ಇಮೇ ಗೂಗಲ್ ಇಮೇಲ್ I ಡಿಯಿಂದ ಒಂದು ಮೆಸೇಜ್ ಡ್ರಾಫ್ಟ್ ಮಾಡಿ, ನಿಮ್ಮ ರೆಸ್ಯೂಮ್ನ ಅಟ್ಯಾಚ್ ಮಾಡಿಬಿಟ್ಟು ಅವರಿಗೆ ರೆಸ್ಯೂಮ್ ಕಳಕ್ ಶು ಕಳ್ಸೋಕೆ ಶುರು ಮಾಡ್ಬೋದು. ಸೊ ಈ ಥರ ಡೈಲಿ ಎಷ್ಟು ಏನೋ ಜನ ಇಮೇಲ್ I ಡಿಗಳು ನಿಮ್ಗೆ ಸಿಗುತ್ತೋ ಆ ಇಮೇಲ್ I D ಎಲ್ಲದನ್ನೂ ಕಲೆಕ್ಟ್ ಮಾಡ್ತಾ ಕೂತ್ಕೊಳ್ಳಿ. ಸೊ ವೀಕ್ ಏನೋ ವೀಕ್ಲಿ ಬೇಸಿಸಲ್ಲಿ ನಿಮ್ಗೆ ಎಷ್ಟು ಇಮೇಲ್ I ಡಿಸ್ನ ತೊಗೊಳಕ್ಕಾಗುತ್ತೋ ಆ ಇಮೇಲ್ I ಡಿಸ್ನ ತೊಗೊಂಡು ಕಂಪ್ನಿಗಳಿಗೆ ಅಪ್ಲೈ ಮಾಡೋಕ್ಕೆ ಶುರು ಮಾಡಬೇಕು. ಸೊ ನೀವು ಎಷ್ಟು ಸಿಗುತ್ತೆ ಅಂದರೆ ಸುಮಾರು ಸುಮಾರು ಇಮೇಲ್ I ಡಿಸ್ಗಳಿರುತ್ತೆ, ಬಟ್ ಕಂಪ್ನಿನ ಸ್ವಲ್ಪ ನೀಟಾಗಿ ಕರೆಕ್ಟಾಗಿ ರಿಸರ್ಚ್ ಮಾಡಬೇಕು. ಇದು ಫಸ್ಟ್ ಮೆಥಡ್ ಆಫ್ ಏನೋ ಜಾಬ್ ಸರ್ಚ್ ಮಾಡೋಕ್ಕೆ. ಲಿಂಕ್ಡ್ಇನ್ಗೆ ಹೋಗಬೇಕು, ಹೈರಿಂಗ್ ಅಂತ ಸರ್ಚ್ ಮಾಡಿ, ಪೋಸ್ಟ್ ಅಂತ ಸರ್ಚ್ ಮಾಡಿ. ಲಾಸ್ಟ್ ವೀಕಲ್ಲಿ ಜಾಬ್ ಪೋಸ್ಟ್ ಆಗಿರ್ಬೋದು ಅಥವಾ ನಾರ್ಮಲ್ ಪೋಸ್ಟ್ನೂ ಆಗಿರ್ಬೋದು, ವೀಡಿಯೋಸ್ ಅಥವಾ ಇಮೇಜಸ್ ಅಪ್ಲೋಡ್ ಮಾಡಿದ್ರು ನಿಮ್ಗೆಲ್ಲದ್ರದ್ದು ಡೀಟೇಲ್ಸ್ ಇಲ್ಲಿ ಸಿಗುತ್ತೆ. ಯಾರ್ಯಾರು ಹೈರಿಂಗ್ ಮಾಡ್ತಿದ್ದಾರೆ ಇಲ್ಲಿ ನೋಡಿ. ಇಮೇಜಸ್ ಅಂತ ಹಾಕಿದ್ರೆ Akash plus Byju's we are hiring. So ಎಲ್ಲಿ? ನ್ಯೂ ಡೆಲ್ಲಿಲಿ. ಸೊ ಡೆಲ್ಲಿ ಎನ್ ಸಿ ಆರ್ ಅಲ್ಲಿ ಹೈರ್ ಮಾಡ್ತಿದ್ದಾರೆ. ಸೊ ಕೆಳಗಡೆ ಬಂದರೆ ಮತ್ತೆ ಇನ್ನೊಂದು ಯಾವುದೋ ಒಂದು ಕಂಪ್ನಿ ಇದೆ, ಎಡು ವೇಕೆನ್ಸಿ ಅಂತ, ಇಲ್ಲೂ ಹೈರಿಂಗ್ ನಡೀತಾ ಇದೆ. ಸೊ ಏನೋ ಇಲ್ಲಿ ನೋಡಿದ್ರೆ ಏನೇನು ಹೈರಿಂಗ್ ಇದೆ, ಯಾವ ಕಂಪ್ನಿಲಿ ಹೈರಿಂಗ್ ಮಾಡಬೇಕು. ಆ್ಯಂಡ್ ಕೆಳಗಡೆ ಇಲ್ಲಿ ನೋಡಿ, ಕ್ಯಾಪ್ ಜೆಮಿನಿ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಸೊ ಇಮೇಲ್ I D ಕೊಟ್ಟಿದ್ದಾರೆ, Nikhita dot hiring at Digi company ಅಂತ. ಸೊ ಅಗೇನ್ ಮತ್ತೆ ಕೆಳಗಡೆ ಬಂದರೆ ಏನೋ ಎಕ್ಸ್ಪೀಡಿಯಾ ಅನ್ನೋ ಕಂಪ್ನಿಲಿ ಹೈರಿಂಗ್ ನಡೀತಾ ಇದೆ ಎಸ್ ಡಿ ಇಂಟರ್ನ್ಸಿಗೆ. ಸೊ ಇಲ್ಲಿ ಕೆಳಗಡೆ ಬಂದರೆ he is the person who is hiring, Udit Kumar ಅಂತ. ಸೊ ಕೆಳಗಡೆ ಬರಬೇಕು, ಸಿ ಎಲ್ಲಿ ಹೆಂಗೆ ಹೈ ಏನೋ ಹೆಂಗೆ ಅಪ್ಲೈ ಮಾಡಬೇಕು ಅಂತ. Folks you can reach out, ಅಂದರೆ ಇವ್ರಿಗೆ ಮೆಸೇಜ್ ಮಾಡಿದ್ರೆ ನಿಮಗೆ ಜಾಬ್ ಸಿಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಏನೋ ಲಿಖಿತ್ ಕುಮಾರ್ ಮತ್ತು ಶಿವ ಮಹೇಶ್ವರಿ ಅಂತ ಇವ್ರಿಗೆ ಮೆಸೇಜ್ ಮಾಡಬೇಕು, ಅಥವಾ ಏನೋ ಅವರಿಗೆ ಏನೋ ಅವ್ರ ಇಮೇಲ್ I ಡಿನ ಕೇಳಬೇಕು, ಅವ್ರಿಗೆ ಮೇಲ್ ಮಾಡಬೇಕು ಅಥವಾ ಮೆಸೇಜ್ ಮಾಡಬೇಕು. ಅಲ್ಲಿಂದ ಹೋಗಿ you can start applying for company. So ಈ ಥರದ್ದು ಸುಮಾರು ಕಡೆ ಅವರೇ ಮೇಲ್ I D ಕೊಟ್ಟಿರ್ತಾರೆ. ಇಮೇಜಸ್ ನೋಡಿ, ಆ ಇಮೇಜಸ್ ಒಳಗಡೆ ನಿಮಗೆ ಡೀಟೇಲ್ಸ್ ಕೊಟ್ಟಿರ್ತಾರೆ, ಅದನ್ನು ಯೂಸ್ ಮಾಡ್ಕೊಂಡು ಅಪ್ಲೈ ಲಿಂಕ್ನು ಕೊಟ್ಟಿದ್ದಾರೆ ಇಲ್ಲಿ. Join premium WhatsApp group alert, but ಇಲ್ಲೇ ಅಪ್ಲೈ ಮಾಡ್ಬೋದು. ಸೊ ನಿಮಗೆ ಗ್ರೇಟ್ ಲರ್ನಿಂಗ್ ಅನ್ನೋ ಕಂಪ್ನಿಲೂ ಹೈರಿಂಗ್ ನಡೀತಾ ಇದೆ. ಸೊ ಎಲ್ಲಿ ವಾಕ್ ಇನ್ ಇಂಟರ್ವ್ಯೂ ನಡೀತಾ ಇದೆ ಅಂದರೆ ಡೈರೆಕ್ಟಾಗಿ ನೀವು ಏನೋ ಜಾಬ್ಸಿಗೆ ಅಪ್ಲೈ ಮಾಡ್ಬೋದು. ಅಂದರೆ you can directly go and visit ಇಲ್ಲಿ ಏನೋ ಜಾಬ್ಸಿಗೆ. ಸೊ ಏನೇನು ವರ್ಬಲ್ ಆ್ಯಂಡ್ ಕಮ್ಯುನಿಕೇಷನ್ ಇರಬೇಕು, ಪ್ಲಸ್ ಏನೋ passion towards high potential emerging brands, zero to two years experience ಇದ್ದರೆ ಡೈರೆಕ್ಟಾಗಿ ನಿಮ್ಮ ರೆಸ್ಯೂಮ್ ತೊಗೊಂಡೋಗಿ ಕಂಪನಿಗೆ ಡೈರೆಕ್ಟಾಗಿ ಹೋಗ್ಬೋದು. ಆ ವೇಕೆನ್ಸಿ ಅನ್ನೋ ಆ ಆಪರ್ಚುನಿಟಿ ಇದೆ. ಇದನ್ನು ವಾಕ್ ಇನ್ ಡ್ರೈವ್ ಅಂತ ಕರಿತೀವಿ. ಸೊ ಇಲ್ಲಿ ಗ್ರೇಟ್ ಲರ್ನಿಂಗ್ ಅನ್ನೋ ಕಂಪ್ನಿಯವ್ರು ಹೈರಿಂಗ್ ನಡೀತಾ ಇದ್ದಾರೆ, ಬೆಂಗಳೂರು ಮತ್ತು ಗುರುಗಾಂವ್ ಅಲ್ಲಿ ವೇಕೆನ್ಸಿ ಇದೆ ಅಂತ ಹೇಳ್ತಿದ್ದಾರೆ. ಸೊ ಯಾವ ಯಾವತ್ತು ಪೋಸ್ಟ್ ಮಾಡಿದ್ದಾರೆ? Three hours back. So ಇದೊಂದು ತುಂಬ ಇಂಪಾರ್ಟೆಂಟ್. ನೀವು ಯಾವಾಗಲೂ ಏನು ನೋಡ್ಬೇಕು, ನಾನು ಲಾಸ್ಟ್ ವೀಕ್ ಅಂತ ಹಾಕಿರೋ ಕಾರಣ four hours back, five eighteen hours back, so thirteen hours back. So ಇವಾಗ ಈಗ ಓಪನ್ ಮಾಡಿರುವಂಥ ಆಪ್ಷನ್ ಇರೋ ಕಾರಣ ಗ್ರ್ಯಾಬ್ ಮಾಡ್ಕೊಳ್ಳಿ ಆಪರ್ಚುನಿಟೀಸ್ನ. ಇದು first method of approaching people on LinkedIn.
ಎರಡನೇ ಮೆಥಡ್, ಅಗೇನ್ ನಾನು ನಾನು ವಾಪಸ್ ಮತ್ತೆ ನನ್ನ ಹೋಮ್ ಪೇಜಿಗೆ ಬರ್ತಾ ಇದ್ದೀನಿ. ಇಲ್ಲಿಂದ ಜಾಬ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಜಾಬ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ಜಾಬ್ ಹುಡುಕ್ತಿದ್ದೀರಾ. ಸೊ ಇವಾಗ ಇಲ್ಲಿ ಸರ್ಚ್ ಮಾಡಬೇಕು ನೀವು ಯಾವುದು ಏನೋ ಜಾಬ್ನ ಹುಡುಕ್ತಿದ್ದೀರಾ ಅಂತ. ಸೊ ಇಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ ಇದನ್ನೆಲ್ಲ, clear. So ನಾವು I will just search for for example assume that you are looking for a ಏನೋ ಮಾರ್ಕೆಟಿಂಗ್ ಜಾಬ್. ಸೊ ಸರ್ಚ್ ಮಾಡ್ತೀನಿ marketing job and click on marketing. And ಇಲ್ಲಿ ಏನೋ ಇಂಡಿಯಾ ಸರ್ಚ್ ಮಾಡ್ತಿದ್ದೀರಾ, ಯಾವ ಊರಲ್ಲಿ, ಕರ್ನಾಟಕ ಸರ್ಚ್ ಮಾಡೋಣ. ಸೊ ಕರ್ನಾಟಕಲ್ಲಿ ಸರ್ಚ್ ಮಾಡ್ತಿದ್ದೀರಾ. ಸೊ ಜಾಬ್ ಇಷ್ಟು ವೇಕೆನ್ಸಿಗಳು ಏನೋ ಇದೆ. ಸೊ ನೀವಿಲ್ಲಿ ಸೆಟ್ ಅಲರ್ಟ್ ಅಂತ ಇದೆ. ಸೆಟ್ ಅಲರ್ಟ್ ಅಂತಂದರೆ ನೀವೇನಾದರೂ ಇದನ್ನು ಆನ್ ಮಾಡಿದ್ರೆ ನಿಮ್ಮ ಇಮೇಲ್ I ಡಿಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಂಗೆ ಸುಮಾರು ಏನೋ ಟೈಮ್ ಬರ್ತಿದೆ. ಸೊ ಲಿಂಕ್ಡ್ಇನ್ನಲ್ಲಿ ಲಿಂಕ್ಡ್ಇನ್ ಜಾಬ್ ಅಲರ್ಟ್ಸ್ ಅಂತ ಬರುತ್ತೆ. ಸೊ ಹೀಗೆ ಯಾವುದಾದ್ರೂ ಜಾಬ್ ಅಲರ್ಟ್ಸ್ ಅಂತ ಬಂದ ತಕ್ಷಣ ನೀವು ಅಪ್ಲೈ ಮಾಡೋಕ್ಕೆ ಶುರು ಮಾಡ್ಬೋದು. ಸೊ ನೀವು ಇಲ್ಲಿ ಹಿಂಗೆ ಒಂದು ಅಲರ್ಟ್ನ ಏನೋ ಕ್ರಿಯೇಟ್ ಮಾಡಿಟ್ಕೊಂಡ್ರೆ ನಿಮಗೆ ಇಮೇಲ್ I ಡಿಗೆ. ಸೊ ಇದರಿಂದ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಮೊಬೈಲಲ್ಲಿ ಅಲರ್ಟ್ ಆನ್ ಮಾಡಿಟ್ಕೊಂಡ ತಕ್ಷಣ ನಿಮಗೆ ಟಕ್ ಅಂತ ನೋಟಿಫಿಕೇಶನ್ ಬರುತ್ತೆ. You can start applying immediately for these kind of job opportunities. It's a crazy good method for you to kick start the second ಏನೋ ತುಂಬ ಬೇಗ ಕಿಕ್ ಸ್ಟಾರ್ಟ್ ಅಂದ ತಕ್ಷಣ ಅಂದರೆ ಲೈಕ್ ಬೇರೆಯವ್ರು ಇನ್ನೂ ಟೈಮ್ ತೊಗೊತಿದ್ದಾರೆ, ಬಟ್ ನೀವು ಅಲರ್ಟ್ ಸೆಟ್ ಮಾಡಿರೋ ಕಾರಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಆಗ್ಲಿಂದ ಆಗ್ಲೇ ನಿಮ್ಮ ರೆಸ್ಯೂಮ್ನ ರೆಡಿ ಮಾಡಿ ಇಟ್ಕೋಬೇಕು, ಮೆಸೇಜ್ ಟೆಂಪ್ಲೇಟ್ ರೆಡಿ ಮಾಡಿ ಇಟ್ಕೋಬೇಕು, ಜಾಬ್ ಏನೋ ಹುಡ್ಕೋಕ್ಕೆ ಶುರು ಮಾಡ್ಬೋದು. ತುಂಬ best and solid method of approaching jobs. ಇದು ಎರಡನೇ ಮೆಥಡ್. ಏನೋ ನಿಮ್ಮ ಡೆಸಿಗ್ನೇಷನ್ ಬರೀಬೇಕು, ಪ್ಲಸ್ ಯಾವ ಊರಲ್ಲಿ ಜಾಬ್ ಹುಡುಕ್ತಾ ಇದ್ದೀರಾ. ಇಲ್ಲಿ ತುಂಬ ಇನ್ನೂ ರಿಸರ್ಚ್ ಒಳಗಡೆ ಹೋಗಬೇಕು ಅಂತಂದರೆ ನಿಮಗೆ experience ಲೆವೆಲ್, ನೀವು ಇಂಟರ್ನ್ಶಿಪ್ ಲೆವೆಲ್ ಹುಡುಕ್ತಿದ್ದೀರಾ ಅಥವಾ ಎಂಟ್ರಿ ಲೆವೆಲ್ ಜಾಬ್ಸ್ ಹುಡುಕ್ತಿದ್ದೀರಾ ಅಥವಾ ಅಸೋಸಿಯೇಟ್ ಲೆವೆಲಲ್ಲಿ ಹುಡುಕ್ತಿದ್ದೀರಾ ಅಥವಾ ಮಿಡ್ ಸೀನಿಯರ್ ಲೆವೆಲ್, ಯಾವ ಜಾಬ್ ಇವಾಗ ಎಂಟ್ರಿ ಲೆವೆಲ್ ಅಂದರೆ ಇವಾಗ experience ಇವಾಗ ಶುರು ಮಾಡ್ತಿದ್ದೀರಾ ಅಂತಂದರೆ ಆವಾಗ ಎಂಟ್ರಿ ಲೆವೆಲ್ ಎಷ್ಟಿದೆ ನೋಡಿ. You can start searching for ಏನೋ ಎಂಟ್ರಿ ಲೆವೆಲ್ ಜಾಬ್ಸ್. ಇದೆಲ್ಲ ಈಗ ರೀಸೆಂಟಾಗಿ ಅಂದರೆ ಕೆರಿಯರ್ ಶುರು ಮಾಡ್ತಿರುವಂಥವರಿಗೆ ಹೇಳಿ ಮಾಡಿಸಿರುವಂಥ ಆಪರ್ಚುನಿಟೀಸ್, ಇದನ್ನು ಯೂಸ್ ಮಾಡಿ. ಇಲ್ಲಿ ಮೇಜರಾಗಿ ನೀವು ನೋಡಬೇಕಾಗಿರೋದು ಏನಪ್ಪ ಅಂದರೆ ಇಲ್ಲೊಂದು ಪ್ರಮೋಟ್ ಅಂತ ಒಂದು ಬಟನ್ ಇದೆ, ಕಾಣ್ತಿದೆಯಲ್ಲ, ಪ್ರಮೋಟೆಡ್ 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 ಅಂತ. ಈ ಪ್ರಮೋಟೆಡ್ನ ಮೀನಿಂಗ್ ಏನಪ್ಪ ಅಂತಂದರೆ ಇವರು ಲಿಂಕ್ಡ್ಇನ್ನಿಗೆ ದುಡ್ಡು ಕೊಟ್ಟಿದ್ದಾರೆ ದಟ್ ನಮಗೆ ತುಂಬ ಬೇಗ ರಿಕ್ವೈರ್ಮೆಂಟ್ ಇದೆ, ಪ್ಲೀಸ್ ಇವ್ರನ್ನ ಅನ್ನೋ ಅವ್ರು ನಮಗೆ ನೀಡಿರೋ ಕಾರಣ ದುಡ್ಡು ಕೊಟ್ಟು ಅವ್ರ ಜಾಬ್ ವೇಕೆನ್ಸಿನೇ ಪ್ರಮೋಟ್ ಮಾಡ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಎಷ್ಟರ ಮಟ್ಟಿಗೆ ಅವ್ರಿಗೆ ಜಾಬ್ದು ನೀಡ್ ಇದೆ ಅಥವಾ ಮಾರ್ಕೆಟ್ ಅಲ್ಲಿ ಅವ್ರಿಗೆ ಕ್ಯಾಂಡಿಡೇಟ್ಸ್ಗಳ ಅಥವಾ high good talented and skilled person requirement ಇದೆ ಅಂತ. ಸೊ ಇದನ್ನು ನೀವು ಕ್ಯಾಪ್ಚರ್ ಮಾಡ್ಕೋಬೋದು ಕರೆಕ್ಟಾಗಿ ಏನೋ ಹಂಟ್ ಮಾಡಿದ್ರೆ. ಇದು ಎರಡನೇ method of searching for jobs. ಮೂರನೇದು ಏನಪ್ಪ ಅಂತಂದರೆ ನೀವು ಇಲ್ಲಿ ಬಂದು you can again come to for example ಇಲ್ಲಿ ಇಂಟರ್ನ್ಶಿಪ್ ಮಾಡ್ತಿರೋರಿಗೆ ಇದು. ಫಾರ್ ಎಕ್ಸಾಂಪಲ್ ಇವಾಗ ಸಾಫ್ಟ್ವೇರ್ ಟೆಸ್ಟಿಂಗು ಅಥವಾ ಸಾಫ್ಟ್ವೇರ್ ಡೆವಲಪ್ಮೆಂಟಿಗೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಜಾಬ್ಸ್ ಅಥವಾ ಸಾಫ್ಟ್ವೇರ್ ಅಂತಲೇ ಸರ್ಚ್ ಮಾಡೋಣ.
Software engineering, software testing ಅಂತ ಹೊಡಿತೀನಿ, ಎಂಟರ್. ಸೊ ಇಲ್ಲಿ ಸಾಫ್ಟ್ವೇರ್ ಟೆಸ್ಟಿಂಗಲ್ಲಿ ಅಸ್ಯೂಮ್ that ನೀವು ಜಾಬ್ಸ್ ಹುಡುಕ್ತಾ ಇದ್ದೀರಾ. ಸೊ ನಾನು ಇಲ್ಲಿ ಏನು ಮಾಡ್ತೀನಿ, ಜಾಬ್ಸ್. ಸೊ ಜಾಬ್ಸ್ ಅಂತ ಕ್ಲಿಕ್ ಮಾಡಿ, ಸೇಮ್ experience ಲೆವೆಲ್ ಇಂಟರ್ನ್ಶಿಪ್ ಅಂತ ಸೆಲೆಕ್ಟ್ ಮಾಡಿ, ಇಂಟರ್ನ್ಶಿಪ್ ಅಂತ ಕೊಡಿ. ಸೊ ಇಂಟರ್ನ್ಶಿಪ್ ಬರುತ್ತೆ. ಇಲ್ಲೇನು ಇನ್ನೂ ಡೀಪಾಗಿ ಏನು ಮಾಡಬೇಕಪ್ಪ ಅಂತಂದರೆ, ಆಲ್ ಫಿಲ್ಟರ್ಸ್ ಮೇಲೆ ಕ್ಲಿಕ್ ಮಾಡಿ, ಸ್ಕ್ರೋಲ್ ಡೌನ್ ಮಾಡಿ, ಲಾಸ್ಟಿಗೆ ಬಂದರೆ ನಿಮಗೆ ಒಂದು ಆಪ್ಷನ್ಸ್ ಕಾಣುತ್ತೆ, ಅಂಡರ್ ಟೆನ್ ಅಪ್ಲಿಕೆಂಟ್ಸ್ ಅಂತ. ಸೊ ಇದನ್ನು ಕ್ಲಿಕ್ ಮಾಡಿ, ಅಂಡರ್ ಟೆನ್ ಅಪ್ಲಿಕೆಂಟ್ಸ್ ಅನ್ನೋದನ್ನು ಇದನ್ನು ಆನ್ ಮಾಡಬೇಕು. ಸೊ ಇವಾಗ ಶೋ ರಿಸಲ್ಟ್ಸ್ ಅಂತ ಕೊಟ್ಟರೆ ನಾಲ್ಕು, ಅಂದರೆ ಈ ಹೊಸ ಜಾಬ್ಸ್ಗಳು ಇಲ್ಲಿ ಏನು ಕಾಣ್ತಿದೆಯಲ್ಲ, ಇದೆರಡು, ಇದ್ಯಾಕೋ ರಿಸಲ್ಟ್ ಕರೆಕ್ಟಾಗಿ ತೋರಿಸ್ತಿಲ್ಲ, ಏನೋ ಪ್ರಾಜೆಕ್ಟ್ ಎಸ್ ಯು ಏಜೆನ್ಸಿ ಅಂತ ಬರ್ತಾ ಇದೆ, ಸಾಫ್ಟ್ವೇರ್ ಟೆಸ್ಟಿಂಗ್ ಅಂತ ಕೊಟ್ಟರು, ಬಟ್ ಟೈಮಿಂಗ್ ಅರ್ಥ ಮಾಡ್ಕೊಳ್ಳಿ. ಈಗ ನೋಡಿ, ಸದ್ಯಕ್ಕೆ ಈ ಜಾಬ್ಸಿಗೆ ಅಂದರೆ ಒನ್ ವೀಕ್ ಬ್ಯಾಕ್ ಇದು ಜಾಬ್ ಓಪನಿಂಗ್ ಓಪನ್ ಆಗಿದೆ, ಕೇವಲ ಎರಡು ಜನ ಅಪ್ಲೈ ಮಾಡಿದ್ದಾರೆ. You have an opportunity. ಇದು ಯಾಕೆ ಯೂಸ್ ಮಾಡಬೇಕು ಅಂತಂದರೆ, ಬೇಸಿಕಲಿ ನೀವೇನಾದರೂ ಏನೋ ರ್ಯಾಂಡ್ ಈ ಆಪ್ಷನ್ ಯೂಸ್ ಮಾಡಿಲ್ಲ ಅಂದರೆ ಯಾವುದೋ ಒಂದು ಜಾಬ್ ವೇಕೆನ್ಸಿ ಇದೆ, ಆಲ್ರೆಡಿ ನೂರು ಜನ ಅಪ್ಲೈ ಮಾಡಿಬಿಟ್ಟಿದ್ದಾರೆ. ಸೊ ಕಾಂಪಿಟೇಷನ್ ತುಂಬ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಸೆಲೆಕ್ಟ್ ಮಾಡಿದಾಗ ಏನಾಗುತ್ತೆ, ನಂಬರ್ ಆಫ್ ವೇಕೆನ್ಸೀಸ್ ಏನೋ ನಂಬರ್ ಆಫ್ ಕಾಂಪಿಟೇಷನ್ ಕಡಿಮೆ ಇದ್ದಾಗ, ಲೈಕ್ ಅಪ್ಲಿಕೆಂಟ್ಸ್ ಕಡಿಮೆ ಇದ್ದಾಗ ಕಾಂಪಿಟೇಷನ್ ಕಡಿಮೆ ಆಗುತ್ತೆ. ಕೇವಲ ಎರಡು ಜನ ಅಪ್ಲೈ ಮಾಡಿದ್ದಾರೆ. ಸೊ ಈ ಕಂಪ್ನಿಲಿ ನೋಡಿ, ಏನೋ ಎಡ್ವೈಸ್ ಇಂಟರ್ನ್ಯಾಷನಲ್ ಎರಡು ವಿ ಟೂ ವೀಕ್ಸ್ ಬ್ಯಾಕ್ ಯಾರೋ ಓಪನ್ ಮಾಡಿದ್ದು, ಎರಡೇ ಅಪ್ಲಿಕೇಶನ್ಸ್ ಏನೋ ಸಬ್ಮಿಟ್ ಆಗಿರೋದು. ಸೊ ನೀವೇನು ಮಾಡ್ಬೋದಪ್ಪ ಅಂದರೆ, ಈ ಥರದ ಕಂಪ್ನಿಗೆ ಲಿಂಕ್ಡ್ಇನ್ ಈಸಿ ಅಪ್ಲೈ ಮಾಡೋಕ್ಕೆ ಶುರು ಮಾಡಿದ್ರೆ ಇಂಟರ್ನ್ಶಿಪ್ಪಿಗೆ ತುಂಬ ಬೇಗ ಸಿಗೋಕ್ಕೆ ಶುರುವಾಗುತ್ತೆ. So it's a very good advantage for you to kick start your third way of approaching for the jobs. ನಾಲ್ಕನೇ ಮೆಥಡ್ ಏನಪ್ಪ ಅಂತಂದರೆ ಕಂಪ್ನಿ ಬಗ್ಗೆ ರಿಸರ್ಚ್ ಮಾಡೋದು. ಫಾರ್ ಎಕ್ಸಾಂಪಲ್, ಇವಾಗ ಯಾವುದೋ ಒಂದು ಎಜುಕೇಷನ್ ರಿಲೇಟೆಡ್ ಕಂಪ್ನಿಗೆ ನೀವು ಅಪ್ಲೈ ಮಾಡಬೇಕಂತ ಅಂದ್ಕೊಂಡಿರ್ತೀರ, ಅಥವಾ ಯಾವುದೋ ಒಂದು food related company, D to C related company ಅಂತ ಸ್ಯಾಸ್ ಕಂಪ್ನಿ ಸರ್ಚ್ ಮಾಡೋಣ. ಸೊ ಸ್ಯಾಸ್ ಕಂಪ್ನೀಸ್ ಅಂದರೆ ಸಾಫ್ಟ್ವೇರ್ ಆ್ಯಸ್ ಅ ಸರ್ವೀಸ್ ಅಂತ ಕರಿತೀವಿ. ಸೊ ಸ್ಯಾ ಸ್ಯಾಸ್ ಅಂತ ಸರ್ಚ್ ಮಾಡಿ, I will search for ಏನೋ ಕಂಪ್ನೀಸ್ ಅಂದರೆ ಈ ಎಷ್ಟು ಕಂಪ್ನಿಗಳಿದೆ, ಸೆವೆಂಟಿ ನೈನ್ ತೌಸಂಡ್ ಕಂಪ್ನೀಸ್ ಇದೆ. ಇಲ್ಲೊಂದು ಯಾವುದೋ ಸ್ಯಾಸ್ ಲ್ಯಾಬ್ಸ್ ಅಂತ ಇದೆ ಕ್ಯಾಲಿಫೋರ್ನಿಯಾ, ಬಟ್ ನಾನು ನೋಡ್ತಿರೋದು ಇಂಡಿಯಾಲ್ಲಿ ಮಾತ್ರ. ಸೊ ನಾನು ಅಥವಾ ಬೆಂಗಳೂರಲ್ಲಿ ಮಾತ್ರ ಅಂತ ಸರ್ಚ್ ಮಾಡಿದ್ರೆ ಬೆಂಗಳೂರಲ್ಲಿ ಎಷ್ಟು ಸ್ಯಾಸ್ ಕಂಪ್ನಿಗಳಿದೆ, ಆ ಕಂಪ್ನಿಗಳದ್ದು ಲಿಸ್ಟ್ ಎಲ್ಲ ಬರುತ್ತೆ. ಸ್ಯಾಸ್ ಇನ್ಸೈಡರು, ಸ್ಯಾಸ್ ಸೊಲ್ಯೂಷನ್ಸು, ಸ್ಯಾಸ್ ಕೇರ್. ಸೊ ಇದೆಲ್ಲ ಏನೋ ಸ್ಯಾಸ್ ಅನ್ನೋ ಹೆಸರಿಂದ ಬರುವಂಥದ್ದು. ಬಟ್ ನಿಮಗೆ ಆ ಕಂಪ್ನಿ ಹೆಸರು ಗೊತ್ತಿದ್ರೆ it's a good thing. ಅಂದರೆ ನಿಮ್ಗೆ ಆ ಕಂಪ್ನಿ ಹೆಸರು ಗೊತ್ತಿದ್ರೆ ಸಖತ್ತಾಗಿ ವರ್ಕ್ ಆಗುತ್ತೆ. ಸೊ ಕಂಪ್ನಿಗಳು ಗೊತ್ತಿರ್ಬೇಕು ನಿಮ್ಗೆ, ಎಷ್ಟು ಇಂಡಸ್ಟ್ರಿಗಳಿದೆ, ಆ ಇಂಡಸ್ಟ್ರಿ ಹೆಸರು ಗೊತ್ತಿದ್ರೆ ಸಖತ್ತಾಗಿ ಏನೋ ಬೆನಿಫಿಟ್ ಆಗುತ್ತೆ. ಕ್ಲಿಕ್ ಆನ್ ಸ್ಯಾಸ್ ಇನ್ಸೈಡರ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಷ್ಟೊಂದು ಸರ್ತಿ ಇಲ್ಲಿ ಜಾಬ್ಸ್ ಅಂತ ಇರುತ್ತೆ. ಸೊ ಕಂಪ್ನಿ ಅವರು ಎಷ್ಟು ಜನನ ಹೈರ್ ಮಾಡ್ತಾ ಇದ್ದಾರೆ, ರೈಟ್ ನಾವು ಈ ಕಂಪ್ನಿ ಯಾವುದು ಯಾರನ್ನೂ ಹೈರ್ ಮಾಡ್ತಿಲ್ಲ. ಸೊ ನೀವೇನು ಮಾಡಬೇಕು, ಕಂಪ್ನಿನ ರಿಸರ್ಚ್ ಮಾಡಬೇಕು. ಈಗ for example third wave coffee ಅಂತ ಒಂದು ಕಾಫಿ ಶಾಪ್ ಇದೆ. ಸೊ ನಾನು ಏನು ಮಾಡ್ತೀನಿ ಇವಾಗ, ಅಲ್ಲಿ search for Third Wave Coffee. So Third Wave Coffee ಅಂತ ಕಂಪ್ನಿ ಸರ್ಚ್ ಮಾಡಿದ ತಕ್ಷಣ ನನಗೆ ಆ Third Wave Coffee page open ಮಾಡಿದ್ಮೇಲೆ ಆ ಥರ್ಡ್ ವೇವ್ ಏನೋ ಕಾಫಿ ಪೇಜ್ ಒಳಗಡೆ ಜಾಬ್ಸ್ ಅಂತ ಸರ್ಚ್ ಮಾಡ್ತೀನಿ. ರೈಟ್ ನಾವು ಯಾವುದಾದ್ರೂ ಜಾಬ್ಸ್ ಇದೆನಾ? ಎಸ್, ಯಾರೋ ಒಬ್ಬರು ಮೆಂಬರ್ಸ್ ಇನ್ ಹೈದರಾಬಾದಲ್ಲಿ ಏನೋ ಹೈದರಾಬಾದಲ್ಲಿ ಹೈರಿಂಗ್ ನಡೀತಾ ಇದೆ. ಸೊ ಈ ಥರ ಕಂಪ್ನಿ ಪೇಜ್ಗೆ ಹೋಗಿನೂ ಜಾಬ್ನ ಸರ್ಚ್ ಮಾಡ್ಬೋದು. This is also good option. ಈಗ ಫಾರ್ ಎಕ್ಸಾಂಪಲ್ ವಿಕ್ಸ್ ಅಂತ ಒಂದು ಕಂಪ್ನಿ ಇದೆ. ಸೊ ನಾನು ಏನು ಮಾಡ್ತೀನಿ, ವಿಕ್ಸ್ ಅಂತ ಒಂದು ವೆಬ್ಸೈಟ್ ಬಿಲ್ಡರ್ ಇದೊಂದು. ಸೊ ವಿಕ್ಸ್ ಅಂತ ಕಂಪ್ನಿ ಓಪನ್ ಮಾಡಿದ ತಕ್ಷಣ ನಾನು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಕಂಪ್ನಿ ಏನೋ ಇದನ್ನು ಓಪನ್ ಮಾಡಿ I just search for again same ಇದಕ್ಕೆ ಹೋಗಿ ಜಾಬ್ಸ್. ಸೊ ಯಾವುದಾದ್ರೂ ಜಾಬ್ ವೇಕೆನ್ಸಿಗಳಿದೆನಾ? ಸೊ ಅಲ್ಲಿ ಕ್ಲಿಕ್ ಆನ್ ಸರ್ಚಿಂಗ್. ಸೊ ಇಲ್ಲಿ ನೋಡಿ ಇಷ್ಟೊಂದು ಜಾಬ್ ವೇಕೆನ್ಸಿಗಳಿದೆ. ಅಫ್ಕೋರ್ಸ್ not ಇಂಡಿಯಾಲಿ, ನಿಮಗೆ ಫಸ್ಟ್ ಆಫ್ ಆಲ್ ಇಂಡಿಯಾಲಿ ಇದೆನಾ ಅಂತ ಚೆಕ್ ಮಾಡಬೇಕು. ಏನೋ ರೈಟ್ ನಾವು ಇಂಡಿಯಾಲಿ ಏನೋ do we have any opportunities ಅಂತ. ಸೊ ನಾನು ತೋರಿಸಿರೋದು ನಿಮಗೆ ಇದು ಇಂಡಿಯನ್ ಕಂಪ್ನಿ ಅಲ್ಲ. ಸೊ ನಿಮ್ಗೆ ಗೊತ್ತಿರೋಂಥ ಯಾವುದಾದ್ರೂ ಇಂಡಿಯನ್ ಕಂಪ್ನಿ ಗೊತ್ತಿದ್ರೆ you can search for that particular Indian company and ಇಲ್ಲಿ ನಿಮಗೆ ಸರ್ಚ್ ಮಾಡೋಕ್ಕೆ ಶುರು ಮಾಡ್ಬೋದು. So whenever you are ಸ ಏನೋ ಸರ್ಚಿಂಗ್ ಫಾರ್ ಎನಿ ಜಾಬ್ ಇದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಕಂಪ್ನಿ ಬಗ್ಗೆ ಗೊತ್ತಿದ್ರೆ ನಿಮಗೆ ಆ ಕಂಪ್ನಿ ಹೆಸರನ್ನ ಅಪ್ಲೋಡ್ ಮಾಡಿ. ಈಗ ಮೈಸೂರಲ್ಲಿ ಎಕ್ಸೆಲ್ ಸಾಫ್ಟ್ ಅಂತ ಒಂದು ಕಂಪ್ನಿ ಇದೆ. ಸೊ ಇವಾಗ ನಾನು ಎಕ್ಸೆಲ್ ಸಾಫ್ಟ್ ಟೆಕ್ನಾಲಜೀಸ್ ಅಂತ ಕಂಪ್ನಿ ಓಪನ್ ಮಾಡ್ತೀನಿ. ಸೊ ಕಂಪ್ನಿ ಪೇಜ್ ಓಪನ್ ಮಾಡಬೇಕು. ಸೊ ಕಂಪ್ನಿ ಪೇಜ್ ಓಪನ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಜಾಬ್ಸ್ ಅಂತ ಕಾಣುತ್ತೆ. ಇಲ್ಲಿ ನಿಮಗೆ ಯಾರಾದರೂ ಆ ಕಂಪ್ನಿ ಹೈರ್ ಮಾಡ್ತಿದ್ದಾರೆ ಅಂತಂದರೆ ನಿಮಗೆ ಹೈರಿಂಗ್ ಮಾಡೋಕ್ಕೆ, ಜಾಬ್ ಅಪ್ಲೈ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ this is ಏನೋ ಥರ್ಡ್ ಬೆಸ್ಟ್ ಮೆಥಡ್. ನೆಕ್ಸ್ಟ್ ಏನೋ ಆಪ್ಷನ್ ಯಾವುದಪ್ಪ ಅಂತಂದರೆ ಡೈರೆಕ್ಟಾಗಿ ಏನೋ ರಿಕ್ರೂಟರ್ ಜೊತೆ ಮಾತಾಡೋಕ್ಕೆ. ಫಾರ್ ಎಕ್ಸಾಂಪಲ್ ಇವಾಗ ಏನೋ ಸಂತೇಜ್ ಅಂತ ಒಬ್ರು ಇದ್ದಾರೆ. ಸೊ ಕಲಾಡ್ ಅಕಾಡೆಮಿಯಲ್ಲಿ ಏನೋ he is a person who runs this company. ಇವಾಗ ನೀವು ಇವ್ರನ್ನ ಇವ್ರ ಇವ್ರ ಜಾಬ್ನ ಏನೋ ಈ ಕಂಪ್ನಿಗೆ ಅಪ್ಲೈ ಮಾಡಬೇಕು ಅಂತಂದರೆ ಕಾಂಟ್ಯಾಕ್ಟ್ ಇನ್ಫೋ ಚೆಕ್ ಮಾಡಿ, ಇನ್ ಕೇಸ್ ಅವ್ರದ್ದೇನಾದರೂ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಿಗುತ್ತಾ ಅಂತ. ಎಸ್, ಸೊ ಅವ್ರ ಇಮೇಲ್ I D ಸಿಕ್ತು ಇಲ್ಲಿ. ಸೊ ನೀವೇನು ಮಾಡ್ಬೋದಪ್ಪ ಅಂದರೆ ಡೈರೆಕ್ಟಾಗಿ ಅವ್ರ ಇಮೇಲ್ I D, ಈ ಥರ ಎಷ್ಟು ಜನ ಹೆಚ್ ಆರ್ಗಳನ್ನು ಇರ್ತಾರೆ. ಸೊ ನೀವೇನು ಮಾಡ್ಬೋದು, ಹೆಚ್ ಆರ್ ಅಂತ ಸರ್ಚ್ ಮಾಡಬೇಕು. ಸೊ ಹೆಚ್ ಆರ್ ಅಂತ ಸರ್ಚ್ ಮಾಡಿದ್ಮೇಲೆ ನೆಕ್ಸ್ಟ್ ನೀವು ನೋ ಹೆಚ್ ಆರ್ ಜನ, ಓನ್ಲಿ ಫಾರ್ ಹೆಚ್ ಆರ್ ಯಾರು recruiters ಇರ್ತಾರೋ ಅವ್ರ ಬಗ್ಗೆ ಮಾತ್ರ ರಿಸರ್ಚ್ ಮಾಡೋಕ್ಕೆ ಪೀಪಲ್ ಅಂತ ಸರ್ಚ್ ಮಾಡಿ. ಲೊಕೇಶನ್ಸ್, ಈಗ ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಎಷ್ಟು ಜನ ಹೆಚ್ ಆರ್ಸ್ ಇದ್ದಾರೋ ಅದನ್ನು ಕ್ಲಿಕ್ ಮಾಡ್ತೀನಿ. ಸೊ ನೀವೇನು ಮಾಡ್ಬೋದಪ್ಪ ಅಂದರೆ ಒಬ್ಬೊಬ್ಬರು ಹೆಚ್ ಆರ್, ಈಗ ಹರೀಶ್ ಬಿ ಆರ್ ಕ್ಲಿಕ್ ಮಾಡಿ. ಸೊ ಇವ್ರದ್ದು ಕಾಂಟ್ಯಾಕ್ಟ್ ಇನ್ಫೋ ಚೆಕ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಇವ್ರದ್ದು ಏನಾದರೂ ಕಾಂಟ್ಯಾಕ್ಟ್ ಇನ್ಫೋ ಸಿಗ್ಬೋದಾ? ಸೊ ಸಿಕ್ಕಿಲ್ಲ ಅಂತಂದ್ರೂ ಸುಮಾರು ಆಪ್ಷನ್ಸ್ಗಳಿರುತ್ತೆ. ನಾನು ಇಲ್ಲೊಂದು Chrome extension ಯೂಸ್ ಮಾಡ್ತಿದ್ದೇನೆ, ಅಪೋಲೋ ಡಾಟ್ I O ಅಂತ. ಈ ಟೂಲಿಂದ ನೀವು ಇಮೇಲ್ I ಡಿನ ಚೆಕ್ ಮಾಡ್ಬೋದು. ಸೊ ಯಾ ಸಿಕ್ತು ನೋಡಿ. ಸೊ ಅವ್ರ ಇಮೇಲ್ I D ಸಿಗುತ್ತೆ. ಎಲ್ಲರದ್ದು ಇಮೇಲ್ I D ಕರೆಕ್ಟಾಗಿರಲ್ಲ. ಸೊ ಒಂದು ಕಂಡೀಷನ್ ಹೇಳ್ತಾ ಇದ್ದೀನಿ, ಈ ಥರ ಟೂಲ್ಸ್ನ ಯೂಸ್ ಮಾಡಬೇಕು ಅಂದರೆ ಒಂದು ಸಪ್ರೇಟ್ ಲಿಂಕ್ಡ್ಇನ್ ಅಕೌಂಟ್ ಯೂಸ್ ಮಾಡಿಕೊಂಡು ಇಮೇಲ್ I ಡಿಸ್ನ ಹುಡುಕಿ. So original email I D use ಮಾಡುವಂಥದ್ದು ಏನೋ ಸೇಫ್ ಅಲ್ಲ ಅನ್ನೋದು ನನ್ನ Suggestion. So use some ಏನೋ normal email I D for these kind of research. So ಹೀಗೆ ಒಬ್ಬೊಬ್ಬರು ಪರ್ಸನ್ದು ಇಮೇಲ್ I ಡಿನ ನೀವು ಸರ್ಚ್ ಮಾಡ್ತಾ ಹೋದಂಗೆ ಸೊ ಎಲ್ಲ ಹೆಚ್ ಆರ್ಗಳದ್ದು ಡೀಟೇಲ್ಸ್ ಸಿಗಕ್ಕೆ ಶುರುವಾಗುತ್ತೆ. ಇವಾಗ ಸ್ನೇಹ ಎಂ ಅಂತ ಯಾರೋ ಒಬ್ರು ಇದ್ದಾರೆ. ಸೊ ಅವ್ರ ಪ್ರೊಫೈಲ್ ಓಪನ್ ಮಾಡೋಣ. ಸೊ ಇಲ್ಲಿ ಕಾಂಟ್ಯಾಕ್ಟ್ ಇನ್ಫೋ ಏನೋ will see if there if I can get their contact details. ಇಲ್ಲ. ಸೊ ಹಿಂಗೆ ಒಬ್ಬೊಬ್ಬ ವ್ಯಕ್ತಿದು ಡೀಟೇಲ್ಸ್ನ ಹುಡ್ಕಕ್ಕೆ ಶುರು ಮಾಡ್ಬೇಕು. ಸೊ ನಿಮ್ಮ you have to search for what kind of people they are and recruiters ಎಲ್ಲಿ ಎಲ್ಲಿ ರಿಕ್ರೂಟ್ಮೆಂಟ್ ಮಾಡ್ತಿದ್ದಾರೆ, ಯಾವ ಕಂಪ್ನಿಲಿ ರಿಕ್ರೂಟ್ ಮಾಡ್ತಿದ್ದಾರೆ, who are these people. So ರಿಕ್ರೂಟ್ಮೆಂಟಿಗೆ ರಿಕ್ರೂಟ್ಮೆಂಟಲ್ಲಿರೋ ಕಾರಣ you can start hunting these people's email I D. So these are some amazing methods which can help you to know land right job opportunities. ಸುಮಾರು ಮೆಥಡ್ಸ್ಗಳಿದೆ, ಬೇರೆ ಬೇರೆ ಟೂಲ್ಸ್ಗಳಿದೆ. ಆ್ಯಂಡ್ ನಿಮ್ಮ ರೆಸ್ಯೂಮ್ ಆಗಿರ್ಬೋದು, ಇನ್ನೊಂದು ಮೆಥಡ್ಸಿಗೆ ಲೈಕ್ ಬೇರೆ ಏನೋ ಪ್ಲ್ಯಾಟ್ಫಾರ್ಮ್ಸಿಂದ ಹೆಂಗೆ ಅಪ್ಲೈ ಮಾಡಬೇಕು ಅನ್ನೋದಕ್ಕೆ ಸುಮಾರು ವೀಡಿಯೋಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ಬೇರೆ amazing methods of searching right ಜಾಬ್ಸನ್ನು ಹೇಳ್ಕೊಡ್ತೀವಿ. ಧನ್ಯವಾದಗಳು. Thank you.